ನಾ ಮುದುಕನಾದರೂ ಬರವಣಿಗೆ ಸಣ್ಣ, ಮುದಿ ಮರಕ್ಕೆ ಚಿಗುರೊಡೆದು ಬಂದಂತೆ ಬಣ್ಣ. ಪ್ರಾಯ ಹೆಚ್ಚಾದಂತೆ ಶಬ್ದಗಳು ಕಡಿಮೆ, ಇದಕ್ಕೆನ್ನುವರು ಕವಿಯ ಅನುಭವದ ಮಹಿಮೆ. ದಿನಕರ್ ದೇಸಾಯಿ ಅವರು ಚುಟುಕವನ್ನು ರಚಿಸುವುದರಲ್ಲಿ ಅತ್ಯಂತ ನಿಷ್ಣಾತರು. ಕವಿ ಸರ್ವಜ್ಞ, ಇಂಗ್ಲೀಷ್ನ ಕವಿ ವಿಲಿಯಂ ಬ್ಲೇಕ್, ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಚೌಪದಿ ಇವೆಲ್ಲ ತಮ್ಮ ಚುಟುಕುಗಳಿಗೆ ಕಾರಣ ಅಂತ ಹೇಳ್ತಾರೆ. ಹಾಗೆಯೇ ಸಣ್ಣ ಬರವಣಿಗೆ ಅಂತಲೇ ಅವರೊಂದು ಚುಟುಕಕ್ಕೆ ಹೆಸರಿಟ್ಟಿದ್ದಾರೆ. ಬಹಳ ದೊಡ್ಡ ಪಯಣ ಮೊದಲ ಹೆಜ್ಜೆಯಿಂದಲೇ ಆರಂಭ ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ಸಣ್ಣ ಬರವಣಿಗೆಯೂ ಹಾಗೆ. ನಾ ಮುದುಕನಾದರೂ ಬರವಣಿಗೆ ಸಣ್ಣ ಅಂತ. ನಾನು ಮುದುಕ, ದೊಡ್ಡ ಬರವಣಿಗೆ ಆಗಬೇಕಿತ್ತು ವಯಸ್ಸಿಗೆ ಹೆಚ್ಚಾದಂತೆ, ಆದರೆ ಹಾಗಲ್ಲ, ನನ್ನ ಬರವಣಿಗೆ ಸಣ್ಣ. ಹೇಗೆ ಅಂದರೆ ಮುದಿ ಮರಕ್ಕೆ ಚಿಗುರೊಡೆದು ಬಂದಂತೆ ಬಣ್ಣ. ಸಾಮಾನ್ಯವಾಗಿ ಮುದಿಯಾದ ಮರ ಚಿಗುರೊಡೆದು ಬಂದಾಗ ಅದನ್ನು ನೋಡಲಿಕ್ಕೆ ಒಂದು ರೀತಿಯ ಅಂದ. ಯಾಕಂದರೆ ಈ ಮರ ಇನ್ನು ಉಳಿಯುವುದಿಲ್ಲ, ಬೇಗ ಬಿದ್ದೋಗ್ತದೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದರೆ ಅದಕ್ಕೆ ಚಿಗುರು ಬಂದಾಗ ಆ ಮರದ ಯೌವನವನ್ನು ನಾವು ಕಾಣ್ತೀವಿ. ಯಾಕಂದರೆ ಯಾವಾಗಲೂ ಮರ ಮುಪ್ಪಾಯಿತು ಅಂತ ಹೇಳೋದಿಲ್ಲ, ಮನುಷ್ಯನಿಗೆ ಮುಪ್ಪಾಗಿದೆ ಅಂತ ಹೇಳ್ತಾರೆ. ಮರ ಬೆಳೆದಿದೆ ಅಂತ ಹೇಳ್ತಾರೆ, ಮರಕ್ಕೆ ವಯಸ್ಸಾಯಿತು ಅಂತ ಹೇಳೋದಿಲ್ಲ. ಹಾಗೆಯೇ ಪ್ರಾಯ ಹೆಚ್ಚಾದಂತೆ ಶಬ್ದಗಳು ಕಡಿಮೆ, ಪ್ರಾಯ ಹೆಚ್ಚಾದಂತೆ ಶಬ್ದಗಳು ಕಡಿಮೆ ಹೇಳ್ತಾರೆ. ನೀನು ಕಸ ತಿನ್ನೋದಕ್ಕಿಂತ ತುಸು ತಿನ್ನುವುದು ಲೇಸು ಅಂತ ಒಂದು ಗಾದೆ ಇದೆ. ಏನೇನೋ ಶಬ್ದಗಳನ್ನು ಪೋಲು ಮಾಡಿ ಇವನು ಏನು ಹೇಳ್ತಾನೆ ಅಂತ ಯಾರಿಗೂ ಗುರ್ತಾಗದೇ ಇದ್ದಂತೆ ಏನೇನೋ ಮಾತಾಡ್ತಾ ಹೋಗೋದು ಸರಿಯಲ್ಲ. ಅದಕ್ಕಾಗಿ ಪ್ರಾಯ ಹೆಚ್ಚಾದಂತೆ ಶಬ್ದಗಳು ಕಡಿಮೆ, ಇದಕ್ಕೆನ್ನುವರು ಕವಿಯ ಅನುಭವದ ಮಹಿಮೆ. ಕವಿಯ ಅನುಭವದ ಮಹಿಮೆ. ಕವಿಗೆ ಅನುಭವ ಭಾಳ ದೊಡ್ಡ ಬಂಡವಾಳ. ಆ ಅನುಭವದಿಂದಲೇ ಅವನು ತನ್ನ ಕಾವ್ಯವನ್ನು ಕಟ್ಟುತ್ತಾನೆ. ಕಟ್ಟಿದ್ದನ್ನು ಮುರಿತಾನೆ, ಮುರಿದದ್ದನ್ನು ಮತ್ತೆ ಕಟ್ತಾನೆ, ಅದನ್ನು ಸೊಗಸಾಗಿ ಇಡ್ತಾನೆ. ಪದ ಪದಗಳನ್ನಿಟ್ಟು ಆತ ಭಾವನೆಗಳ ಒಂದು ಕಟ್ಟುಗಳನ್ನು ನಮ್ಮ ಕೈಗೆ ಕಟ್ಟಿಕೊಡಬಲ್ಲ, ಅದರ ಜೊತೆಗೆ ವಿಚಾರವನ್ನು ತುಂಬಿಕೊಡಬಲ್ಲ. ದಿನಕರ್ ದೇಸಾಯಿಯವರ ರೀತಿ ಅದು. ಹಾಗಾಗಿ ಮರ ಬಹಳ ದೊಡ್ಡದು. ಆ ಮರ ಮುದುಕಾದರೂ ಅದಕ್ಕೆ ಸಣ್ಣ ಸಣ್ಣ ಚಿಗುರು ಬಂದಾಗ ಚೆಂದ ಕಾಣ್ತದೆ. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, "Every fool can write poetry, but no one makes a tree" ಅಂತ. ಯಾವ ಮೂರ್ಖನೂ ಕಾವ್ಯ ಬರೆಯಬಲ್ಲ, ಆದರೆ ಯಾರೂ ಒಂದು ಮರವನ್ನು ಮಾಡಲಾರ. ಹಾಗಾಗಿ ಏನು ಕವಿ ಏನಂತ, ಮರ ಮುದುಕಾದರೂ ಅದಕ್ಕೆ ಸಣ್ಣ ಸಣ್ಣ ಚಿಗುರು ಬಂದು ಆ ಮರದ ಸೊಬಗು.